ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಗ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತು Sunday, ಎಲ್ಲರೂ ಎದ್ದಿದ್ದು ಲೇಟ, ಇದು ಒಂದು ಸ್ವಲ್ಪ ಹೊತ್ತಾಯಿತು. ಈಗ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಅನ್ವಿತಾ ಈಗ ರಂಗೋಲಿ ಹಾಕಕ್ಕಂತಾಳ. ಅರವಿಂದ್ ಆಲ್ರೆಡಿ ಇವತ್ತು ಎದ್ದು ಕೂಡಲೇ ಸ್ನಾನನೂ ಆಯಿತು. ಅವ್ನ ಫ್ರೆಂಡ್ ಬರೋದನ ಅಂತ ಇವತ್ತು, ಹಾಗಾಗಿ ಜಲ್ದಿ ಸ್ನಾನ ಮಾಡ್ಯ ನೋಡ್ರಿ. ನೀರು ಕಾಸು ಕೊಟ್ಟೆ, ಸ್ನಾನ ಮಾಡ್ಕೊಂಡು ಡ್ರೆಸ್ ಹಾಕೊಂಡು ಬಂದೆ. ತಲೆ ಬಚ್ಕೊಂಡಿಲ್ಲ ಇನ್ನು. ಹೋಗಿ ತಲೆ ಬಚ್ಕೊಂಡು ಜಜ್ಜಿ ಮಾಡಿ ಪೌಡ್ರ್ ಅದನ್ನೆಲ್ಲ ಹಚ್ಕೊಂಡು ಬಾ ರೆಡಿಯಾಗಿ. ಸೊ ಅನ್ವಿತಾ ಈಗ ರಂಗೋಲಿ ಹಾಕಿದ ನೋಡ್ರಿ, ಈ ರೀತಿ ರಂಗೋಲಿ ಹಾಕಿರೋ ಇವತ್ತು. ಸೊ ನೋಡ್ತಾ ಇರ್ಬೋದು. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ.
ಇನ್ನೂ ಇನ್ಕಂಪ್ಲೀಟ್ ಆಗೈತೆ ಅದನ್ನೆಲ್ಲ.
ಇನ್ಕಂಪ್ಲೀಟ್ ಆಗೈತಿ ಇನ್ನು ಹಾಕಕ್ಕೆ ಪೂರ ಹಾಕಿ ತೋರಿಸ್ತೀನಿ ಇಕ್ಕಕ್ ಲಾಸ್ಟಿಗೆ.
ಸೈಡ್.
ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ ಬರ್ರಿ. ಅದಕ್ಕೂ ಮೊದಲು ಇನ್ನೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಇವತ್ತು ನಾಷ್ಟಕ್ಕೆ ಏನು ಮಾಡೈತಿ ಅಂತಂದ್ರೆ, ಅಂತ ಏನು ಸ್ಪೆಷಲ್ ಮಾಡಿಲ್ಲ. ಯಾಕಂದ್ರೆ ನಿನ್ನಿಲ್ಲ ಮೊನ್ನೆನ ರಾಗಿ ದೋಸೆ ಮಾಡಿದ್ನಲ್ಲ. ಆ್ಯಕ್ಚುಲಿ ಇವತ್ತು ಮಸಾಲ ರೈಸ್ ಮಾಡಬೇಕು ಅಂಥೇಳಿ ಅಂದ್ಕೊಂಡೆ. ರೊಟ್ಟಿಗೆ ಮತ್ತು ಅನ್ನಕ್ಕೆ ಈಗ ನಾಷ್ಟಕ್ಕೆ ಆಗುವಂಗೆ ನೋಡ್ರಿ, ಆ ಬಟಾಣಿ ಕಾಳು ಹಾಕಿ ಗ್ರೇವಿ ಮಾಡೀನಿ.
ಮಮ್ಮಿಯ, ಮತ್ ಆ ರೊಟ್ಟಿ ಮತ್ತೆ ಯಾವಾಗ ಮಾಡ್ತಿ?
ಕುಕ್ಕಾಕದೈತಡ್ರಿ ಅದು. ಯಾವ ರೊಟ್ಟಿ?
ಹ್ಮ್ ರವಾ ರೊಟ್ಟಿ.
ರವೆ ರೊಟ್ಟಿ ಮಾಡೋಣ ಅಂತ ಮತ್ತೆ ಈಗ ಹೋದ ವಾರದಾಗ ಮಾಡಿದ್ನಲ್ಲ, ಫ್ರೈಡೇನ ಫ್ರೈಡೇ ಯಾವಾಗ ಮಾಡಿದ್ದೆ.
ಹ್ಮ್. ಅದು ಇನ್ನೊಂದ್ಸಲ ಮಾಡ್ಲ. ಯಾಕೆ ಸುಡ್ತೈತಿ ಅಲ್ಲಿ?
ಮತ್ತು ಚಮಚ ಸುಡ್ತಿರ್ತೈತಲ್ಲ, ಜಜ್ಜಿ ಮಾಡಿದೆ ನೋಡ್ರಿ. ಹೀರೋ ರೆಡಿ ಅದ ಈಗ. ಕೊಲರ್ಸ್ ಇದ್ಕೋ ಅದನ್ನು. ಸೊ ನೋಡಿರಿ, ಬಟಾಣಿ ಕಾಳು ಗ್ರೇವಿ ರೆಡಿ ಆಗೈತಿ. ಸೊ ಕುದಿಯಾಕಂತೈತಿ, ನೋಡ್ತಿರ್ಬೋದು. ಸೊ ಇದು ಮಾಡಿದ್ರೆ ಆಯಿತು ಅಂಥೇಳಿ ಮಾಡಿದೆ. ರೊಟ್ಟಿಗೂ ಆಗ್ತೈತಿ ಮತ್ತು ಮಧ್ಯಾಹ್ನಕ್ಕೆ ಅನ್ನಕ್ಕೂ ಆಗ್ತೈತಿ, ಆ್ಯಂಡ್ ಈಗ ಬ್ರೇಕ್ಫಾಸ್ಟಿಗೂ ಆಗ್ತೈತಿ. ಅಂದ್ರೆ ನಿನ್ನೆ ಏನು ಆಲೂಗಡ್ಡೆ ಸಾಂಬಾರೇನು ಮಾಡಿನಿಲ್ಲ ಫ್ರೆಂಡ್ಸು, ಅದು ಇನ್ನೂ ಸ್ವಲ್ಪ ಐತಿ. ಸೊ ಅದಕ್ಕೆ ಸುಮ್ಮನೆ ಯಾಕೆ ಅಡುಗೆ ಕೆಡಿಸೋದು ಅಂಥೇಳಿ ಇದು ಮಾಡಿದೆ. ಸೊ ಯಾವಾಗೂ ಒಂದೇ ರೀತಿ ತಿಂದು ತಿಂದು ಬೇಜಾರಾಗಿತ್ತಲ್ಲ, ಬರೀ ಚೇಂಜ್ ಇರಲಿ ಅಂಥೇಳಿ ಸೊ ಈ ರೀತಿ ಮಾಡಿ. ಯಾವಾಗೂ ಒಮ್ಮೆ ಬಟಾಣಿ ಕಾಳು ಗ್ರೇವಿ ಮಾಡಿರಲಿಲ್ಲ. ಸೊ ಇದು ಫಸ್ಟ್ ಟೈಮ್ ಮಾಡೀನಿ. ಸೊ ಈಗ ನಾಷ್ಟ ಮಾಡಿಕೊಂಡು ಮುಂದಿನ ಕೆಲಸ ಮಾಡೋಣ. ಜೋಳ ಕ್ಲೀನ್ ಮಾಡೋದೈತಿ, ಮತ್ತು ಇವಾಗ ಸಣ್ಣ ಪುಟ್ಟ ಮನೆ ಕ್ಲೀನಿಂಗ್ ಕೆಲಸನೂ ಮಾಡ್ಕೋಬೇಕು. ಸ್ವಲ್ಪ ಜಗಲಿ ಅದು ಕ್ಲೀನ್ ಮಾಡ್ಕೋಬೇಕು ಇವತ್ತು. ಆ್ಯಂಡ್ ಮಕ್ಕಳ ಬಟ್ಟೆ ಯಾವ ಬೇಡ ಯಾವ ಬೇಕು ನೋಡಿಕೊಂಡು ಸ್ವಲ್ಪ ಸಣ್ಣ ಆಗಿರ್ತವೆ, ಒಂದು ಸ್ವಲ್ಪ ಒಂಥರ ಆಗ್ಯಾವ ಬಟ್ಟೆಗಳು, ಒಂದು ಸ್ವಲ್ಪ ಬಟ್ಟೆಗಳೆಲ್ಲ. ಸೊ ಅವನ್ನೆಲ್ಲ ತೆಗಿಯೋಣ ಅಂಥೇಳಿ ಅಂದ್ಕೊಂಡೀನಿ. ಹಾಕ್ಕೊಳೋ ಡ್ರೆಸ್ಗಳು, ಹಾಕ್ಕೊಳ್ಳೋ ಡ್ರೆಸ್ಗಳು ಎಲ್ಲ ಕೂಡಿ ಎಷ್ಟುಕೊಂಡಾಗ್ಯಾವ ಮಾಡ್ದೊಳಗೆ ಅವನ್ನೆಲ್ಲ ತೆಗಿಬೇಕು, ನೋಡ್ಬೇಕು ಯಾವ ತೆಗೆದಾಗುತ್ತೆ ಏನು ಅಂತೇಳಿ.
ಬುಂದಿ ಮಾಡಿಲ್ಲ ಮಮ್ಮಿ.
ನೋಡ್ರಿ, ಅನ್ವಿತಾ ಈ ರೀತಿ ಹಾಕ್ಯಾಳ ರಂಗೋಲಿ, ಹೆಂಗೆ ಹಾಕ್ಯಾಳ ಅಂತಂದು ಹೇಳ್ರಿ.
ಬೆಲ್ಲ ಇದ್ವು ಅದ್ರಲ್ಲಿ.
ಇವನ್ನ ಯಾವ ಬೇಕು ಬೇಡ ಎಲ್ಲ ನೋಡ್ತೀನಿ ನೋಡಿ, ಮತ್ತೆ ಇಕ್ಕ ಇಕ್ಕಾಗ ಏನೋ ಮಡ್ಚಿಟ್ಕೊ ಹೇಳಿ ನೋಡು.
ಇದು ಅಂಕರ್ ಬೇಡ.
ಯಾವ ಮಮ್ಮಿ?
ಈ ಸ್ವೆಟರ್ ಅಂಕರ್ ನೀವು ಒಂದು ದಿನ ಹಾಕೊಲ್ಲಿ, ಇದನ್ನ ತೆಗೆದಿಟ್ಬಿಡ್ತೀನಿ ನೋಡು. ಸುಮ್ಮನೆ ಯಾರಿಗಾರು ಕೊಟ್ಬಿಡ್ಬೇಕು ಇದನ್ನ. ಸುಮ್ಮನೆ ವೇಸ್ಟ್ ಇದು ಸ್ಕೂಲ್ನಾಗ ಕೊಟ್ಟಿದ್ದು. ಹಾಫ್ ಸ್ಲೀವಿಂದ ಐತಿ, ಏನು ಹಾಕೊಂಡ್ರು ಥಂಡಿ ಬರಂಗಿಲ್ಲ ಬಿಡಂಗಿಲ್ಲ. ಸುಮ್ಮನೆ ಇದು ಒಂದಿನ ಒಂದಿನ ಹಾಕೊಂಡಿಲ್ಲ ನೋಡಿ. ಹಾಂ, ನಾ ಮಡಸ್ಕೊಂತ ಕುಂದ್ರಂಗಿಲ್ಲ, ನನ್ನ ಮತ್ತೆ ಬೇರೆ ಕೆಲಸ ಅದಾವು. ಇದು ಪಪ್ಪಂದಿದೆ, ಪಪ್ಪಂದು ನಿಂದ್ರ ನಿನ್ನ ಅರ್ಬ್ಯಾಗ ಐತಿ. ಹಾಂ,
ಪಪ್ಪ ಎಲ್ಲ ಮಿಕ್ಸ್ ಮಾಡ್ತಾನ ಮಮ್ಮಿ. ಅರ್ಬಿ ಅರ್ಬಿ ಹಾಕೊಂತ.
ಒಂದ್ ಕಡೆಯಿಂದ ಹಾಕ್ಕೊಂತ ಬಾ, ಹೊಳ್ಳ ಮಳ ಹಾಕಿ ಹಾಕೊಂಡಿದ್ವ ಹಾಕೋಬೇಡ. ಇದು ಹಾಕೊಂತಿ, ಇದು ಸ್ಕೂಲ್ದು
ಅದೊಂದು ಪ್ಯಾಂಟ್ ಮಮ್ಮಿ, ಇದು ಹರಿದೈತಿ.
ನೋಡಿ. ಇದನ್ನ ಹೋಗಿ ಹೋಗಿ ಊರಾಗಿದ್ದು ತೊಗೊಂಬಂದಿ, ನಾನು ಹಾಕೋಲಿಲ್ಲ ಬಿಡ್ಲಿಲ್ಲ ಇದನ್ನ.
ಮಮ್ಮಿ, ಇದನ್ನ ಒಗಿಬೇಕ.
ಅದಿರ್ಲಿ, ಆ ತೂತ್ ಬಿದ್ರೆ ಏನಾಗುತ್ತವ? ಈಗೆಲ್ಲ ಹರಿದಿದ್ವ ಬೇಕಂತ ಹರಿದಿದ್ವ ಪ್ಯಾಂಟ್ ತೊಗೊಂತಾರಂತ.
ಪಪ್ಪ ಬೈತಾನ ಮತ್ ಹರಿದಿದ್ದು ಹಾಕೋಬೇಡ ಅಂತ್ರ.
ಮತ್ತೆ ಪ್ಯಾಂಟ್ ಎಂತ ಚಲೋ ಐತ, ಅದನ್ನ ಹೋಗಿ ತೂತ್ ಕೆಡ್ಕೊಂಬಂದಿ ಅದನ್ನ. ಇದು ಇದು ಸಣ್ಣದಾಗಲ್ಲ ನಿಮಗೆ, ತೆಗೆದ್ಬಿಡ್ಲೆ ಏನು?
ಮತ್ ಇದನ್ನ ಹಾಕೋ. ಹ್ಮ್ ಹ್ಮ್ ಅರ್ಬಿ ತಂಗಿ ಬರ್ತೈತೆ ನೋಡು ಮಮ್ಮಿ.
ಇದು ಸಣ್ಣದಾಗುತ್ತೆ ಇದು.
ಮನ್ಯಾಗ ಜಾಕೆಟ್ ಹಾಕೋಣ
ತಂಗಿ ಅಷ್ಟು ದೊಡ್ಡಕ್ಕೆ ಆಗ್ಬೇಕಾದ್ರೆ ಇನ್ನೂ ಎಷ್ಟು ವರ್ಷನ.
ಮಮ್ಮಿ, ಅಷ್ಟ ಮಟ್ಟ ಇಟ್ಕೊಲ್ಲ. ಈಗ ಮನ್ ಮಡಿಸಿಟ್ಟಿರ್ತೇವೆ ನಾ ಮುಂಜಾನೆ ನಿನ್ನಿಗತನ ಆಗಿರ್ತೈತಿ.
ಅವು ಹೇಳ್ಬೇಕು ಅವಾಗ ಅರ್ಬಿ ಕಿತ್ತ ಬೇಡ, ಯಾವ ಬೇಕು ಅವು ತೊಗೊಂಡು ನೀಟಾಗಿ ಇಡ ಅಂತ.
ಅರ್ವಿನಿಗಲ್ಲ, ಪಪ್ಪಾಗ.
ಅವರಿಬ್ರು ಅವ್ರ ಅದಾರ ನೋಡಿ, ಎಷ್ಟು ಹೇಳಿದ್ರು ಒಟ್ಟು
ಪಪ್ಪ ಅರ್ಬಿ ಸ್ಕೂಲಿಗೆ ಅರ್ಬಿ ಹಾಕಕ್ ತಗೋತಾನ.
ಟೈಮ್ ಆಗಿರ್ತೈತೆ, ಒಟ್ಟು ಗಡ್ಬಡ ಮಾಡಿ ಕಿತ್ತು ಹಾಕಿಬಿಡ್ತಾರ. ಸಾವಕಾಶ ತೊಗೊಳೋದನ ಇಲ್ಲ.
ಚಡ್ಡಿ
ಚಂದಾಗ ಒಂದು ಕಡೆ ಇಡು, ಇನ್ನರ್ ವೇರ್ಸ್ ಎಲ್ಲ ಒಂದು ಸೈಡು, ಇವು ಶರ್ಟ್ಗಳು ಅವೆಲ್ಲ ಒಂದು ಸೈಡು, ಪ್ಯಾಂಟ್ಗಳೆಲ್ಲ ಒಂದು ಸೈಡ್ ಜೋಡಿಸು ಅಂದ್ರೆ ಈಸಿ ಆಗುತ್ತೆ ತೊಗೊಳಕ.
ಅಲ್ಲ, ಹೊಸ ಅರ್ಬಿ ಒಂದ್ ಕಡೆ ಅಲ್ಲ.
ಎಲ್ಲ ಬಡ ಬಡ ಏಕ ಮಡಿಚಿಡ್ಬೇಡ. ಇನ್ನರ್ ವೇರ್ಸ್ ಒಂದು ಕಡೆ, ಪ್ಯಾಂಟ್ಗಳು ಒಂದು ಕಡೆ, ಶರ್ಟ್ಗಳು ಒಂದು ಕಡೆ ಹಿಂಗೆ ಇಡಬೇಕು. ಎಲ್ಲ ಮಿಕ್ಸ್ ಮಾಡಿ ಇಡ್ಚಿಡಕತ್ತೇವಲ್ಲ ನೀನು.
ಹ್ಮ್.
ಹ್ಞೂ ಸೊ ನೋಡಿರಿ ಎಷ್ಟು ಬಟ್ಟೆಗಳದಾವ ಯಪ್ಪ, ಇವೆಲ್ಲ ಅದಾವ ಏನೇನು ಅದಾವಲ್ಲ ಫ್ರೆಂಡ್ಸ್, ಇವೆಲ್ಲ ದಿನ ಹಾಕ್ಕೊನುವ ನೋಡ್ರಿ. ಮೊದಲ ನಮ್ಮ ಟೈಮ್ನಾಗೆಲ್ಲ ಎಲ್ಲಿ ದಿನ ಹಾಕ್ಕೊಳಕ್ಕೆ ಎರಡ ಜೊತೆ ರಿಪಿಟ್ ಅವನ್ನ ಹೊಳ್ಳ ಮಳ್ಳ ಇದೊಂದು ಜೊತೆ ಹಾಕ್ಕೊಂಡೆ ಅಂದ್ರೆ ತೊಳೆದು ಹಾಕಿರ್ತಿದ್ರು, ಮತ್ತು ನೆಕ್ಸ್ಟ್ ಡೇ ತೊಳೆದು ಹಾಕಿದ್ದಾರೆ ಭೀ ತೊಗೊಂಡು ಹಾಕ್ಕೊತಿದ್ವಿ ಅಷ್ಟೇ.
ಮಮ್ಮಿ, ಮಳ್ಗಾವ್ ಒಳಗ.
ಇನ್ನು ಯಾವಾಗಾರ ಹೋದ್ರೆ ಬಂದ್ರೆ ಎಲ್ಲರೂ ಹಿಂಗೆ ಹೊರಗೆ ಹೊಂಟ್ರೆ ಬಂದ್ರೆ ಹಿಂಗೆ ಫಂಕ್ಷನ್ನು ಹಿಂಗೆ ಅಂತೇಳಿ, ಸೊ ಅವಾಗ ಯಾವಾಗೂ ಅಷ್ಟೇ ಎರಡರಿಂದ ಅಬ್ಬಬ್ಬ ಮೂರು ಜೊತೆ ಇರ್ತಿದ್ವು ಅಷ್ಟೇ. ಇವಾಗಿನ ಮಕ್ಳಿಗಂತೂ ಯಪ್ಪ ದೇವ್ರೆ, ಈ ಏಳು ಎರಡು ಸೆಲ್ಫ್ ಏನದಾವಲ್ಲ ಈ ಎರಡು ಇಬ್ರದ್ದು ನೋಡ್ರಿ. ಇವ್ರದ್ದು ಬಂತು ಮತ್ತು ದೊಡ್ಡವ್ರದ್ದು ಬಂತು ಸಣ್ಣವ್ರದ್ದು ಬಂತು ಎಲ್ಲರದ್ದು ಕೂಡಿ ಹೇಳಕಂತೀನಿ. ಸೊ ಇವಾಗಂತೂ ಬಟ್ಟೆಗಳು ಸುರಿಮಳೆನೇ ಇರ್ತಾವೆ ಅಂತಂದು ಹೇಳ್ಬೋದು. ಮನ್ಯಾಗ ಎಲ್ಲಿ ನೋಡಿದ್ರು ಬರೀ ಬಟ್ಟೆಗಳೇ ಕಾಣ್ತಿರ್ತಾವೆ.
ಆದ್ರ ಮನ್ಯಾಗ ಜಾಸ್ತಿ ಇರವ ಮಮ್ಮಿ.
ಪಪ್ಪ
ಹ್ಞೂ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಬೆಳೆಯುವ ಮಕ್ಕಳಿಗೆ ಜಾಸ್ತಿ ಬಟ್ಟೆಗಳು ತೊಗೋಬಾರ್ದು. ಜಾಸ್ತಿ ತೊಗೋಬಾರ್ದು ಅಂದ್ರೆ ನೋಡ್ರಿ ಇಷ್ಟು ಅದಾವ. ಹಾಂ, ಈ ಸ ಇಲ್ಲೇನು ಬಿದ್ದಾವಲ್ಲ ಇವು, ಅಷ್ಟು ಅನ್ವಿತನವ ಇವು. ಅವನ್ನೆಲ್ಲ ತೆಗಿಬೇಕಂತೀನಿ, ಬಟ್ ಹಂಗೆ ಯಾವ ಬಟ್ಟೆಗಳು ಹರಿದೇ ಇಲ್ಲ. ಹೊಳ ಮೊಳ ಮಡಿಚಿ ಮಡಿಚಿ ಮ್ಯಾಲೆ ಇಟ್ಟಿರ್ತೀನಿ, ಮ್ಯಾಗಲ್ಲೋ ತೊಗೊಂಡು ಹಾಕ್ಕೊಳೋದು, ಬುಡ್ಕಿನೂ ಆ ಬೋರ್ಡಕ್ಕೆ ಅಲ್ಲೇ ಇರೋದವು. ಹಿಂಗೆ ಮಾಡ್ತಾರೆ. ನೋಡಿ ನೋಡಿ ಯಾವ ಹಾಕ್ಕೊಂಡಿಲ್ಲ, ಯಾವ ನೋಡಿಕೊಂಡು ಯಾವ ಹಾಕ್ಕೊಂಡೈತಿ ಯಾವ ಹಾಕ್ಕೊಂಡಿಲ್ಲ ನೋಡಿ ತೊಗೊಂಡು ಹಾಕ್ಕೋಬೇಕು.
ನಾ ನಾ ಇದು ಇದನ್ನ ಹಾಕೋತೇನೆ ನೀವು
ಅದು ಸ್ಲೀವ್ ಒಳಗೆ ಟೈಟ್ ಆಗೈತೆ ಅದು.
ಇರೋ ನಾ ಇದನ್ನ
ಇವಾಗೆಲ್ಲ ಯಾಕೆ ಬಟ್ಟೆಗಳು ಹರಿಯಂಗಿಲ್ಲ ಅಂದ್ರೆ ನೋಡ್ರಿ, ಚಲೋ ಕ್ವಾಲಿಟಿ ಚಲೋ ಕ್ವಾಲಿಟಿ ಅಂತ ತೊಗೊಂಬಿಡ್ತೀವಿ. ಸೊ ಬಟ್ಟೆಗಳಂತೂ ಒಟ್ಟು ಹರಿದನ ಇಲ್ಲ, ನಾವು ಬೇಸ್ರಾಗಿ ಬಿಡಬೇಕು. ಮೊದಲೆಲ್ಲ ಅವಾಗಿನ ಕಾಲದಾಗ ಅಷ್ಟು ಇಷ್ಟು ಇವಾಗ ಸಿಗೋ ಥರ ಅಷ್ಟು ಚಲೋ ಕ್ವಾಲಿಟಿ ಬಟ್ಟೆಗಳಂತೇನು ಇರಲಿಲ್ಲ. ಸೊ ಹಾಗಾಗಿ ಬಟ್ಟೆಗಳನ್ನು ಜಲ್ದಿ ಹರಿತಿದ್ವು. ಈಗ ಬಟ್ಟೆಗಳು ಜಲ್ದಿ ಹರಿಯಂಗಿಲ್ಲ.
ಅದಕ್ಕೆ ಅವಾಗ ನೀವು
ಅವಾಗ ಇರೋದನ್ನು ಎರಡ ಜೊತೆ ಇರ್ತಿದ್ವು, ಹಾಗಾಗಿ ಬಟ್ಟೆಗಳು ಜಲ್ದಿ ಹರಿತಿದ್ವು. ದಿನ ಹಾಕೊಳಕ್ಕೆ ಎರಡ ಜೊತೆ ಇಡ್ತಿದ್ವಿ.
ಅದಕ್ಕೆ ಒಂದ್ ತಿಂಗಳ
ಮತ್ತು ಅವು ಆರು ತಿಂಗಳದೊಳಗೆ ಆರು ತಿಂಗಳು ಆರು ಏಳು ತಿಂಗಳು ಹಿಂಗೆ ಹರಿದ ಬಿಡ್ತಿದ್ವು ಅವು. ದಿನ ಎರಡು ಜೊತೆ ಹಾಕ್ಕೊಂತಿದ್ವಿಲ್ಲ, ಹೊಳ ಮೊಳ ಹಾಕ್ಕೊಂಡ್ರೆ ಅದ ಇವತ್ತು ಇದನ್ನ ಹಾಕ್ಕೊಂಡಿರ್ತೀವಿ, ನಾಳೆಗೆ ಅದು ಮತ್ತೆ ರಿಪೀಟ್ ರಿಪೀಟ್ ರಿಪೀಟ್. ಹಾಗಾಗಿ ಆರು ತಿಂಗಳು ಏಳು ತಿಂಗ್ಳದಾಗ ಹರಿದ ಬಿಡ್ತಿದ್ವು ನಮ್ಮ ಆಗ.
ನಾ ನಂಗೆ ಕೈಯಾಗ ಸಿಕ್ಕ್ರ
ಈಗ ಎಲ್ಲಿ ಎರಡು ವರ್ಷ ಮೂರು ವರ್ಷ ಆದ್ರೂ ಹರಿದನ ಇಲ್ಲ ಅರಿವಿಗಳು.
ಚಿಕ್ಕಮ್ಮನ ಕೈಯಾಗ ಒಂದ ತಿಂಗಳೊಳಗ ಹರಿದ್
ನಾ ಚಿಕ್ಕಮ್ಮನ ಆಕಿ ಮತ್ತು ಎರಡರಿಂದ ಮೂರು ಜೊತೆ ಇಟ್ಟಿರ್ತಾಳೆ ಆಕಿನೂ ದಿನ ಹಾಕೊಳಕ, ಅದಕ್ಕೆ ಆಕಿನೂ ಜಲ್ದಿ ಅರಿವಿ ಹರಿತಾವೆ. ಇವನ್ನೆಲ್ಲ ಬಟ್ಟೆಗಳೆಲ್ಲ ತೆಗೆದು ಇನ್ನು ನಿಮಗೂ ಇನ್ನು ಎರಡು ಜೊತೆ ಇಟ್ಬಿಡ್ತೇನೆ. ಅಂದ್ರೆ ಅರ್ಬಿ ಮಡ್ಚೋದನ್ನು ತಪ್ತೈತಿ ಹಿಂಗತೆ, ಯಾವ ಹಾಕ್ಕೊಳೋದು ಯಾವ ಹಾಕ್ಕೊಳೋದು ಅಂಥೇಳಿ ಯೋಚನೆ ಮಾಡೋದು ತಪ್ತೈತಿ. ಆಪ್ಷನ್ಗಳು ಜಾಸ್ತಿ ಇದ್ದಂಗೆಲ್ಲ ಯಾವ ಹಾಕ್ಕೊಳೋದು ಅಂಥೇಳಿ ಅನಿಸ್ತೈತಿ.
ಆಪ್ಷನ್ಗಳು ಕಡಿಮೆ ಇದ್ರ
ಆಪ್ಷನ್ ಕಮ್ಮಿ ಇದ್ರೆ ಬಡ ಬಡ ತೊಗೊಳೋದು ಹಾಕ್ಕೊಳೋದು ರೈಟ್ ಅನ್ನೋದು ಹಿಂಗೆ.
ಹಂಗಾರೆ ಇವನ್ನೆಲ್ಲ ನಾ ತೆಗಿತಿ.
ಹ್ಞೂ ಇವನ್ನೆಲ್ಲ ತೆಗಿತೀನಿ, ನಿನ್ನ ಬಟ್ಟೆಗಳು ಜಾಸ್ತಿ ತೊಗೊಳಲ್ಲ ನಿಮಗಿನ್ನ. ಮೊದಲು ನೋಡ್ರಿ, ಸುಮ್ಮನೆ ದುಡ್ಡು ವೇಸ್ಟ್. ಆ್ಯಕ್ಚುಲಿ ಬಟ್ಟೆಗಳು ಜಾಸ್ತಿ ತೊಗೋಬಾರ್ದು ಬೆಳೆಯೋ ಮಕ್ಕಳಿಗೆ, ದುಡ್ಡು ವೇಸ್ಟ್ ನೋಡ್ರಿ. ಯಾಕಂದ್ರೆ ಬೆಳೀತಿರ್ತಾರ ಅವು ಬಟ್ಟೆಗಳೆಲ್ಲ ಸಣ್ಣ ಆಗ್ತಾವೆ ಜಲ್ದಿನ. ಸೊ ಹರಿದೂ ಇಲ್ಲ, ಚಲೋ ಕ್ವಾಲಿಟಿ ತೊಗೊಂಡಿರ್ತಿಲ್ಲ, ಜಲ್ದಿ ಹರಿಯಂಗೂ ಇಲ್ಲ.
ಮಮ್ಮಿ ಮತ್ತ ನೀ ನೀವ ಮಮ್ಮಿ ನೀವ ಮತ್ತ ನೀವು ಹೈಟ್ ಆಗಂಗಿಲ್ಲ.
ಏನು ನಮ್ದು ಹೈಟು ಗೀಟು ಎಲ್ಲ ಮುಗೀತಾವ. ನಾ ಎಲ್ಲಿ ಹೈಸ್ಕೂಲ್ದಾಗ ಇದ್ದಾಗಿಂದ ಈಗ ಹೆಂಗದೀನಿ ಹಿಂಗದಿ ನಾನು. ಒಂದು ಸ್ವಲ್ಪ ಅಷ್ಟ ಸ್ವಲ್ಪ ಅವಾಗಿನಕ್ಕಿಂತ ಇವಾಗ ಸ್ವಲ್ಪ ದಪ್ಪಾಗಿನ ಅನ್ನೋದು ಬಿಟ್ರೆ ಅಷ್ಟ ಇನ್ನೇನು ಚೇಂಜಸ್ ಏನಿಲ್ಲ. ಭಾಳ ಏನು ದಪ್ಪ ಏನಿಲ್ಲ, ಒಂದು ಸ್ವಲ್ಪ ಹೌದಲ್ಲ ಅನ್ನೋಷ್ಟು ದಪ್ಪಾಗಿನ ಅಷ್ಟೆ. ನಾ ಆಲ್ಮೋಸ್ಟ್ ಸೇಮ್ ಅದೀನಿ. ಎಲ್ಲರೂ ನೋಡಿದವರೆಲ್ಲ ಹೇಳ್ತಾರೆ, ಓ ನೀ ಹೈಸ್ಕೂಲ್ದೊಳಗೆ ಹೆಂಗದಿ ಈಗೂ ಹಂಗದಿಯಲ್ಲ ಅಂತಂದು ಹೇಳ್ತಾರೆ ಯಾರು ನೋಡಿದವ್ರು ನಮ್ಮ ಫ್ರೆಂಡ್ಸ್.
ಮಮ್ಮಿ ನಿಂದ ಏಜ್ ಅನ್ನ ಕಾಣಂಗಿಲ್ಲ ಖರೇನ.
ಹ್ಞೂ ಎಲ್ಲರೂ ಹಂಗೆ ಹೇಳ್ತಾರೆ, ನಾನು ಏಜ ಕಂಡು ಬರಂಗಿಲ್ಲ ಅಂತಂದು ಹೇಳ್ತಾರೆ ನೋಡ್ರಿ.
ಇಲ್ಲ ಸರ್ದಿ ಬಂದು
ಹಾಂ, ಡೈಲಿ ವೇರ್ಗೆ ಅಂತಲೂ ತೊಗೊತೀವಿ ಬಟ್ಟೆಗಳು. ಮತ್ತು ಹಿಂಗೆಲ್ಲರೂ ಹೋದ್ರೆ ಬಂದ ಅಂತೇಳಿ ತೊಗೊಂಡಿರ್ತೀವಿ. ಮತ್ತು ಅವು ಸಣ್ಣದು ಅಂತಂದ್ರೆ ಅವನ್ನ ಮತ್ತು ಡೈಲಿ ವೇರ್ಗೆ ಅಂತ ಹಾಕ್ತೀವಿ. ಸೊ ಹಾಗಾಗಿ ಅರ್ಬಿಗಳು ಭಾಳ ಆಗ್ಬಿಡ್ತಾವೆ ನೋಡ್ರಿ. ಇದೇ ಪ್ರಾಬ್ಲಮ್ಮು ನಿಮ್ಮ ಮನೆಗೂ ಇದ ಹಿಂಗೆ ನಮ್ಮ ಥರನ ಪ್ರಾಬ್ಲಮ್ ಐತಿ ನಾ ಬಟ್ಟೆಗಳದ್ದು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಹಸ್ಬೆಂಡ್ ನಿನ್ನೆ ಜವಾರಿ ಬಾರಿ ಅಂತ ತೊಗೊಂಬಂದಾರ. ಇವು ಆ್ಯಕ್ಚುಲಿ ಜವಾರಿ ಬಾರಿ ನೀವು ಅವೇನು ದೊಡ್ಡ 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 ಇರ್ತಾವಲ್ಲ ಫ್ರೆಂಡ್ಸ್. ಏನು ನಾನು ವಿಡಿಯೋ ಒಳಗೆ ಗ್ರೀನ್ ಆ್ಯಪಲ್ ಅಂತಂದು ಹೇಳಿದ್ನಲ್ಲ, ಸೊ ಅದಕ್ಕೆ ಕೆಲವ್ರಿಗೆ ಗ್ರೀನ್ ಆ್ಯಪಲ್ ಅಂತಂದು ಹೇಳ್ತಾರೆ. ಕಮೆಂಟ್ ಹಾಕಿದ್ರಿ ನೀವು ಎಲ್ಲ ಗ್ರೀನ್ ಆ್ಯಪಲ್ ಅಂತ ಅನ್ನಲ್ಲಕ್ಕ ಅಂಥೇಳಿ. ಅಷ್ಟೇ ಬಾರಿ ಅಂತಂದು ಹೇಳ್ತಾರೆ, ಆ್ಯಪಲ್ ಅಂತಂದು ಅಷ್ಟೇ ಹೇಳ್ತಾರೆ ಅಂತಂದು ಹೇಳಿದ್ರಿ. ನಮ್ಮ ಕಡೆ ನಾವು ಬಾರಿನ ಅಂತಲೇ ಹೇಳ್ತೀವಿ.
ಎಷ್ಟು ದಪ್ಪ ತಗೊಂಡಿದ್ದೆ ಮಮ್ಮಿ.
ಯಾವುದು
ಇದಲ್ಲ ಪ್ಯಾಂಟ್.
ಮತ್ತು ಚಲೋ ಇರಲಿ ನಿನಗೆ ದೀಪಕ ಅಂತಂದು ತೊಗೊಂಡಿದ್ದೆ.
ಮತ್ತೆ ಯಾವಾಗ ಹರಿಯೋದದ?
ಅಷ್ಟೇ ಒಂದು ಸ್ವಲ್ಪ ಹಳೇದಾದ ಬಿಟ್ಬಿಡೋದು, ಮತ್ತೇನು ಮಾಡೋದು. ಎಲಾಸ್ಟಿಕ್ನ್ಯಾಗ ಹೊಕ್ಕವಲ್ಲ ಒಂದೊಂದು ಬಟ್ಟೆಗಳು.
ಆದ್ರೆ ನನ್ ಲೇಸ್ ಐತೆ.
ಹ್ಞೂ ಚಲೋ ಅದಾವ
ನಂಗ
ತಗೋ. ಅದ ನೋಡಿ ಜಾಗದ ತಗೋ ತಿನ್ನು. ಇವಕ್ಕೆ ಬಾರಿ ಅನ್ನೋದಕ್ಕಿಂತ ಕಾಶಿ ಬಾರಿ ಅಂತಾರೆ ನೋಡ್ರಿ. ಒಟ್ಟು ಜವಾರಿ ಬಾರಿನ ಇನ್ನೂ ಇದಕ್ಕಿಂತ ಸಣ್ಣ ಸಣ್ಣ ಇಟ್ಟಿಟ್ಟಿಟ್ಟ ಪುಟಾಣಿ ಬರ್ತಾವ.
ಮಮ್ಮಿ ಮಮ್ಮಿ
ಸೊ ಅವಕ್ಕೆ ಜವಾರಿ ಬಾರಿನ ಅಂತಾರ. ಇವು ಜವಾರಿ ಕಾಶಿ ಬಾರಿ. ನೀವು ಕಾಶಿ ಬಾರಿಯನ್ನು ಮತ್ತು ಬಾರಿಯನ್ನು ಎರಡು ಟೈಪ್ ಸಿಗ್ತೈತಿ.
ಮಮ್ಮಿ,
ಮತ್ತು ಇವಾಗ ಮೂರು ಟೈಪ್ ಸಿಗ್ತೈತಿ. ಏನು?
ಆ್ಯಪಲಿಗೆ ಎಷ್ಟು ರೇಟ್ ಗೊತ್ತು?
ಹ್ಞೂ
Two hundred, two hundred and twenty.
ಹ್ಞೂ
Two hundred ಇಲ್ಲಿಕಂದ್ರೆ two ten, two twenty rate market ಒಳಗೆ.
ಹೌದು, ಕಾಸ್ಟ್ಲಿ ಅದಾವ.
ಅದಕ್ಕೆ ಮನುಷ್ಯ ನಮ್ಮ ಟೀಚರ್ ಮನುಷ್ಯ ಇದ್ರಗತೆ ಸೇಬು ಅನಗತೆ ಆಗಬೇಡ. ಅದು ಯಾವ್ದೋ ಹಣ್ಣು ಅಂದಾರ ಬರೋ ಆತ ಬೇಡ.
ಆ ಹಣ್ಣು
ಅಂಜೂರೇನು ಯಾವ ಮಮ್ಮಿ?
ಹ್ಞೂ ಅಂಜೂರ ಅಂಜೂರನ ಅಂಜೂರ.
ಅಂಜೂರ ಅಲ್ಲ? ಹಾ ಹಾ, ಅಂಜೂರ ಅನ್ಗತೆ ಆಗಬೇಡ.
ಹ್ಞೂ ಈಗ ಆ್ಯಪಲ್ ಸಿಗ್ತಾವೆ ಎಲ್ಲೋ ಒಮ್ಮೊಮ್ಮೆ ಅಷ್ಟೇ ರೇಟ್ ಜಾಸ್ತಿ ಇರ್ತಾವೆ. ನೂರು ರೂಪಾಯಿ ಸಿಗ್ತಾವೆ ಆ್ಯಪಲ್, ನೂರು ನೂರೈವತ್ತು ಒಂದೊಂದು ಕಡೆ ಅಷ್ಟೇ ಜಾಸ್ತಿ ಇರ್ತಾವೆ.
ಮಮ್ಮಿ ಇಲ್ಲ, ಎಲ್ಲಾ ಕಡೆ ಕೇಕ್ ಕೇಳ್ಯಾವ ನಿನ್ನೆ ಆ್ಯಪಲಿಗೆ ಟೂ ಹಂಡ್ರೆಡ್ ಮೇಲೆ.
ಹ್ಞೂ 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 ಅರಿನೂ ಕಾಣವಲ್ಲ ಎತ್ತಾಗೊಂದು ನಮ್ಮ ನೋಡ್ರಿ, ಅವ್ನು ಹುಡುಕ್ಬೇಕು ಈಗ. ಅದೊಂದು ನಮ್ಮ ಕೆಲಸ ಸ್ಕೂಲ್ ರಜಾ ಇದ್ದಾಗ. ಹಾಂ, ಸೈಕಲ್ ತೊಗೊಂಡು ಹೋಗ್ಯಾನ ಏನ ಎಲ್ಲಿ ತಿರ್ಗಕ್ಕೆ ಹೋಗ್ಯಾನ.
ನನಗೆ
ಅವಾಗೂ ಕೆಲಸ ಕೊಡ್ಬೇಕ್ರ ಅಂದ್ರೆ ಮನ್ಯಾಗ ಇರ್ತಾನ ಅವ್ನು. ಫ್ರೀಯಾಗಿ ಬಿಟ್ವಿ ಅಂದ್ರೆ ಅತ್ತಾಗಿದ ತಿರ್ಗಾಡ್ಕೊಂತ ಹೋಗ್ಬಿಡ್ತಾನ. ಸೊ ಈಗ ನಾಷ್ಟ ಮಾಡಬೇಕು. ಅದೇನು ಗ್ರೇವಿ ಮಾಡಿದ್ನಲ್ಲ, ಸೊ ಇನ್ನೂ ರೈಸ್ ಮಾಡಿದ್ದಿಲ್ಲ. ಸೊ ಈಗ ರೈಸನ್ನು ಮಾಡಿದೆ, ಒಂದೆರಡು ಬಾಂಡಿನದ್ದು ಬಾಂಡಿನೂ ತೊಳ್ಕೊಂಡೆ. ಈಗ ನಾಷ್ಟ ಮಾಡಬೇಕು. ಆ್ಯಂಡ್ ಆನ್ವಿತಾವ ಇವು ಹಳೆ ಅರ್ಬಿಗಳೆಲ್ಲ ಒಗಿಬೇಡ, ಮನೆ ಕ್ಲೀನ್ ಮಾಡಕ್ಕೆ ಬೇಕಾಗ್ತಾವೆ.
ಹಿಂಗೆ ಹಳೆ ಬಟ್ಟೆಗಳನ್ನ ನಾವು ಒಗ್ಯಂಗಿಲ್ಲ ನೋಡ್ರಿ. ಅವನ್ನ ಮತ್ತು ಮನೆ ಕ್ಲೀನ್ ಮಾಡೋ ಟೈಮ್ನಾಗ ಬೇಕಾಗ್ತಾವ ಒರ್ಸಕ್ಕೆ ಮಾಡಕ್ಕಂತಂದು ತೆಗೆದಿಡ್ತೇವೆ, ಮತ್ತು ವರ್ಷ ಅವ್ನ ಒಗೆದು ಬಿಡ್ತೇವೆ. ಸೊ ಹಿಂಗೆ ಮಾಡ್ತೀವಿ. ಯಾಕೆ ಸುಮ್ಮನೆ ಹೊಲಸಾಗ್ಲಾರ್ದ ಅರ್ಬಿ ಯಾಕೆ ಒಗ್ಯೋದು ಅಂತಂದು ಹಿಂಗೆ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಎಷ್ಟು ಬಟ್ಟೆಗಳಿದ್ರೂ ಸಾಲಂಗಿಲ್ಲ ಒರ್ಸಾಕ. ಅನ್ನು ತೊಳೆಯೋದು ಒರ್ಸೋದು ತೊಳೆಯೋದು ಒರ್ಸೋದು ಹಿಂಗೆ ಮಾಡ್ಬೇಕಾಗತ್ತೆ. ಸೊ ಅದ್ರ ಬದಲಾಗಿ ನಾವು ಹಿಂಗೆ ಮಾಡ್ತೀವಿ. ಅಂದ್ರೆ ಸ್ವಲ್ಪ ನೀರು ಹಿಡಿಯೋ ಬಟ್ಟೆಗಳು ಇಂಥವು ಹಿಂಗೆ ತೆರಗೆಟು ಹಿಂಗಿರ್ತಾವಲ್ಲ ನೋಡ್ರಿ. ಸೊ ಅವು ಆದ್ರೆ ನೀರು ಹಿಡಿಯಂಗಿಲ್ಲ, ಅವು ಚಲೋ ಅನ್ಸಂಗಿಲ್ಲ ಒರ್ಸಾಕ. ಎಂಥವು ಅಂದ್ರೆ ಕಾಟನ್ ಟೀ ಶರ್ಟು, ಮಕ್ಕಳು ಟೀ ಶರ್ಟು, ಬನಿಯನ್ನು ಇಂಥವು ಇರ್ತಾವೆ ನೋಡ್ರಿ.
ಫಾರ್ ಎಕ್ಸಾಂಪಲ್ ಇದ ಮಮ್ಮಿ, ಫಾರ್ ಎಕ್ಸಾಂಪಲ್ ಇದ.
ಹ್ಞೂ ಹಿಂಗೆ ಮಕ್ಕಳು ಟೀ ಶರ್ಟು, ಬನಿಯನ್ನು ಮತ್ತು ಲೆಗ್ಗಿನ್ಸು ಇರ್ತಾವೆ ನೋಡ್ರಿ. ಸೊ ಇಂಥ ಬಟ್ಟೆಗಳನ್ನ ತೆಗೆದಿಟ್ಕೊಂತೀವಿ, ಮನೆ ಕ್ಲೀನ್ ಮಾಡಕ್ಕೆ ಬೇಕಾಗ್ತೈತಿ. ಬರ್ರಿ ನಾಷ್ಟ ಮಾಡ ಬರ್ರಿ. ಅರ್ವಿನ್ ಬಂದು ನೋಡ್ರಿ, ಹೋಗಿ ಕರ್ಕೊಂಡು ಬಂದೆ. ಹಾಂ, ಮತ್ತೆ ಬಂದು ಮತ್ತೆ ಹೋಗಿದ್ದ. ಒಟ್ಟು ಅರವಿಂದ್ ಇವತ್ತು ಕಾಯ್ದ ನನ್ನ ಡ್ಯೂಟಿ ಇವತ್ತು. ಎಲ್ಲಿ ಹೋದ ಎಲ್ಲಿ ಬಂದ, ಮನ್ಯಾಗ ಅದಾನೋ ಇಲ್ಲೋ, ಬರೀ ಇದ ನಂದು ಕೆಲಸ ಆಗಿರ್ತೈತೆ ನೋಡ್ರಿ ಇವತ್ತು. ಒಟ್ಟು ಸ್ಕೂಲ್ ರಜಾ ಇದ್ದ ದಿನ ಸ್ಕೂಲ್ಗೆ ಹೋದಾಗ ಆರಾಮ್ ಇರ್ತೀನಿ ನಾನು. ನೋಡ್ರಿ ಹೆಂಗೆ ಬಾಯ್ ಮಾಡಾಕತ್ತಾರ ಈಗ. ಇದು ನೋಡಕ್ಕೆ ಹೆಂಗೈತೆ ಅಂದ್ರೆ ಸ್ವಲ್ಪ ಪಾವ್ ಬಾಜಿದ ಬಾಜಿ ಮಾಡಿರ್ತೀನಿ ನೋಡ್ರಿ, ಹಂಗಾಗೈತಿ. ಹ್ಞೂ ತಗೋ ತಿನ್ನಪ್ಪ.
ಓಯ್
ಹ್ಞೂ ತಗೋರಿ, ಗಟ್ಟಿಗೆ ಹಿಡ್ಕೊ.
ಬ್ಯಾರೆನ ಬಂದ ಇನ್ನೂ ಸ್ವಲ್ಪ
ಭಾಳ ತಿನ್ಬಾರ್ದು ನೀನು.
ಮಮ್ಮಿ ನಂಗೂ
ನೀ ಆವಾಗ ಸರಿಯಾಗಿ ಚಂದ ಕಲ್ಸ ಹಾಕ್ತೀನಿ. ಏನು ಮಾಡ್ತಿ ಪುಟ್ಟ? ಏನೇನೋ ಮಾಡಾಕತ್ತಾಳ ನೋಡ್ರಿ.
ಸ್ವಲ್ಪ ನೋಡಲ್ಲಿ
ಹಾಂ, ಏನು ಮಾಡಿದ್ದಿ?
ತ್ರೀ ರೂಮಿಗೆ ಇದನ್ನ ಮಾಡ
ಏನೋ ಮಾಡಿಯಲ್ಲ, ಏನದು? ಬಾ ಲಕ್ಕಿ room, balcony, balcony room.
balcony room
ಏನೇನು ಮಾಡ್ತೀಯವ
ಸ್ವಲ್ಪ ನೋಡಲ್ಲ. ಮೂರು ಕಡೆ ಅನ್ಶನೆ, ಆ ರೂಮ, ಈ ರೂಮ, ಈ ರೂಮ್.
ಅರವಿಂದ್? ಬೇಷ್ ಮಾಡಕತ್ತಿ, ಹಿಂಗೆಲ್ಲ ಮಾಡಬೇಡ, ಬಡಿಸ್ಕೋತಿ ಮತ್ತೆ ನೋಡು. ನೋಡ್ರಿ ಇದು ಎಲ್ಲ ಬಾದಾಗಿತ್ತಿದು. ಏನು welcome to golden star house ಅಂತೇಳಿ ಏನು ಬರ್ದಿದ್ಲಲ್ಲ, ವ್ಲಾಗ್ ನೋಡಿ ನೋಡ್ಕೊಂತ ಇರೋರಿಗೆ ಡೈಲಿ ಗೊತ್ತಿರ್ತೈತಿ.
ಇಲ್ಲಿ ಇಲ್ಲ ಐತಿ ಮಮ್ಮಿ,
ಅದೆಲ್ಲ ಹರಿದಿತ್ತು ಪೇಪರ್, ಮತ್ತು ಅಂತ ತೆಗೆದು ಮತ್ತೆ ಹೊಸಾದು ಬರ್ದು ಹಾಕ್ಯಾಳ ನೋಡ್ರಿ. ಏನು ಹುಡುಗಿ ಅದಾಳು.
ಮಮ್ಮಿ ಇಲ್ಲ ಐತಿ ನೋಡಮ್ಮ.
ಎಸ್, ಈಗ ಮತ್ತೆ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ತೊಳೆದು ಒಣಹಾಕಿ ಈಗ ಊಟ ಮಾಡ್ಬೇಕು ನೋಡ್ರಿ. ಊಟ ಮಾಡೋಕೆ ಪ್ಲೇಟ್ ರೆಡಿ ಮಾಡ್ಕೊಂಡೇನಿ. ಮಕ್ಕಳದೆಲ್ಲರದು ಊಟ ಆಯಿತು.
ಊಟ ಮಾಡೋಕಂದ್ರೆ ಇವತ್ತು ರೊಟ್ಟಿ ಏನೂ ಮಾಡಿಲ್ಲ. ಸೊ ನಿನ್ನೆ ಏನು ರಾಗಿ ರೊಟ್ಟಿ ಮಾಡಿದ್ನಲ್ಲ, ಸೊ ಅವ ರೊಟ್ಟಿ ಅದಾವು. ಹ್ಞೂ ಬರೀ ಊಟ ಮಾಡೋಣಂತ. ಮಕ್ಕಳೇನು ರಾಗಿ ರೊಟ್ಟಿ ಏನು ತಿನ್ನಲಿಲ್ಲ. ಸೊ ಆರೋಗ್ಯಕ್ಕೆ ಭಾಳ ಒಳ್ಳೇದಿದು ರಾಗಿ ರೊಟ್ಟಿ. ಅವ್ರೇನು ಬೆಳಗ್ಗೆ ಏನು ಮಾಡಿದ್ನಲ್ಲ ಬಟಾಣಿ ಕಾಳು ಗ್ರೇವಿ ಮತ್ತು ರೈಸ್, ಅದನ್ನ ತಿಂದ್ರು ಮತ್ತು ಚೆನ್ನಾಗೈತೆ ಮಮ್ಮಿ ಅಂತೇಳಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಜೋಳ ಹಸ ಮಾಡಾಕತ್ತಾಳು. ಅದ್ರ ಇವತ್ತು ಚಾಲೆಂಜಿಂಗ್ ವಿಡಿಯೋ ಐತಿ ಫ್ರೆಂಡ್ಸ್.
ಏನು ಚಾಲೆಂಜಿಂಗ್ ವಿಡಿಯೋ ಮಾಡ್ತಿದ್ಲು ಮನೇಲಿದ್ದ ಚಾಲೆಂಜಿಂಗ್ ವಿಡಿಯೋ ಚಾಲೆಂಜಿಂಗ್ ವಿಡಿಯೋ ಅನ್ನಕತ್ತ. ಅದೇನು ಮಾಡೋದು ಆಗವಲ್ದು, ಅದೇನು ಚಾಲೆಂಜಿಂಗ್ ವಿಡಿಯೋ ಅಂತ ನಮಗೇನು ಅರ್ಥನೂ ಆಗವಲ್ದು, ನಮಗೇನು ಅರ್ಥನೂ ಆಗವಲ್ದು ಯಾವಾಗ ಮಾಡೋದಾಗ್ತೈತೇನ.
ಅದು ಪ್ಲಾಸ್ಟಿಕ್ ಬಾಟಲ್ ಇರ್ತೈತಿ.
ಈಗ ನೋಡ್ರಿ ಜೋಳ ಹಸು ಮಾಡಕ್ಕಂತೀನಿ. ಮುಂಜಾನೆ ಜೋಳ ಹಸು ಮಾಡ್ಬೇಕಂತಂದು ಮಾಡಿದ್ರೆ ಈಗ ಹಸು ಮಾಡಕಂತೀನಿ ನೋಡ್ರಿ ಸಂಜೆ ಮುಂದೆ. ಅದು ಸ್ನಾನ ಮಾಡೋಕ್ಕಿಂತ ಮೊದ್ಲು ಹಸು ಮಾಡ್ಬೇಕಂತಂದು ಮಾಡಿದೆ. ಈಗ ಮತ್ತೆ ಡ್ರೆಸ್ ಎಲ್ಲ ಹೊಲಸತ್ತವ, ಎಲ್ಲ ಧೂಳು ಧೂಳು. ಎಸ್ ಈಗ ನೋಡ್ರಿ ಜೋಳ ಹಸು ಮಾಡೋದು ಆಯ್ತು. ಅನ್ವಿತ ಜೋಳ ಸಾನ್ಗಿ ಒಳಗೆ ಹಾಕಿ ಹಸು ಮಾಡಿ ಹಸು ಮಾಡಿಕೊಟ್ಲು. ಹಂಗೆ ಮಾಡಿಕೊಡೋದಾದ್ರೆ ನೀನು ನನ್ನ ಜೊತೆ ಆಟ ಆಡೋಕೆ ಬರ್ಬೇಕಂತಂದ್ಲು. ಆಯ್ತಾಳು ಬರ್ತೀನಿ ಅಂತಂದೆ. ಏನು ನಾವು ಆಟ ಆಡೋದು ಈಗ? ಶಟಲ್ ಕೋಕ್. ನೋಡ್ರಿ ಮಾರಿ ಹೆಂಗೆ ದಮ್ ಆಗೈತಿ. ಈಗ ಬರ್ಬೇಕತ್ತಿ ನೋಡಿ, ಹೋಗಿ ನಾವು ಈಗ ಆಡ್ಬೇಕು. ನಡಿ ಶಟಲ್ ಕಾಕ್ ಆಡೋಣ.
ಸ್ಟ್ರೈಟ್ ತಿರ್ಗಾತೈತ.
ಹೌದಲ್ಲ?
ಭಾಳ ದಿವಸ ಆತ್ ನಂಗೆ ಆಟಾಡಿದ್ದೆಲ್ಲ.
ನಾನೇನು ದಿನ ಆಡ್ತೀನಿ.
ನೀವು ದೊಡ್ಡರದೇರಿ, ನಿಮ್ಗೆ ಆಟ ರೂಢಿ.
ನಿನ್ಗತೆ ಸಣ್ಣ ಹೇಳಲ್ಲವ ನಾನು.
ಜಾಸ್ತಿ
ನೋಡ್ರಿ ಈಗ ಅರವಿನ ಆಡ್ತಾನಂತ, ನಾನೊಂದಿಟ್ಟು ಆಡ್ತೀನಿ ಮಮ್ಮಿ ಅಂತೇಳಿ ಬಂದ.
ನೋಡಿ ಈಗ.
ಚಂದಾಗಿ ಆಡ್ಬೇಕ ರವಿನ, ಈಗ ಚಂದಾಗಿ ಹಾಕ್ಬೇಕ ರವಿನ. ಹ್ಞೂ ಎಲ್ಲೆಲ್ಲರೂ ಹೊಡಿತೀವಪ್ಪೋ ನೀನು. ಹ್ಞೂ ಹ್ಞೂ ನೀ ಅಕ್ಕನ ಕಡೆ ಹೊಡೆನೋ ಅಲ್ಲಿ ಎತ್ತಾಗರ ಬತ್ತಾಗರ ಹೊಡ್ಯಾಕಂತಿ. ಅವಾಗ ಇನ್ನೂ ಆಡಕ್ಕೆ ಬರೋದಿಲ್ಲ ಇನ್ನೂ. ಹ್ಞೂ ಸೊ ಈಗ ನೋಡ್ರಿ ಶಟ್ಲ್ಕಾಕ್ ಆಡಿ ಬಂದ್ವಿ.
ಮಮ್ಮಿ
ಅನ್ವಿತಾ ಈಗ ದಿರು ದೀಪ ಹಚ್ತಾಳ.
ಮಮ್ಮಿ, ಇದು ಇದು ಹೇರ್ ಮಸ್ತ್ ಕಾಣಕತ್ತಾನ.
ಹ್ಞೂ ಎಲ್ಲೇ
ಅದು ಇವ್
ಮತ್ತು ಆಗಲ್ಲೇ ಬಾಚ್ಕೋಬೇಕಿಲ್ಲ ಆಡು ಮುಂತಾಗ.
ಮುಂದೆ ಸ್ವಲ್ಪ ದೊಡ್ಡ ಆಗ್ಬೇಕು, ಇವ್ ಮುಂದೆ ಹಾಕತ್ತಾನ ಎರಡು ಕಡೆ.
ಹಾಂ, ಈಗ ಬಾಚ್ಕೊಂತಾಳ. ಹ್ಞೂ, ಎಂಥ ಚಲೋ ಇದ್ದಾಳೆ ಇವ ಕೂದೆಲ್ಲ ಕಟಿಂಗ್ ಮಾಡಿಸ್ಕೊಂಡೆ. ಸ್ವಲ್ಪ ದೊಡ್ಡ ಎಲ್ಲ ಫುಲ್ಲು ಲಾಂಗ್ ಬಂದಿದ್ದು ಹಿಂದೆ.
ಇಲ್ಲಿ ಮತ್ತ.
ಹ್ಞೂ, ಮತ್ತು ಅಲ್ಲಿ ಮಟ್ಟ ಬಂದಿದ್ದು. ಈಗ ನೋಡ್ರಿ, ತಲೆ ಬಚ್ಕೊಂಡು ತಲೆ ಬಚ್ಕೊಂಡು ಈಗ ದೇವರಿಗೆ ದೀಪ ಹಚ್ತಾಳ. ಇನ್ನು ಹೇರ್ಸ್ ಕಟಿಂಗ್ ಮಾಡಲ್ಲ ಅನ್ವಿತ, ಫುಲ್ ಲಾಂಗ್ ಬಿಡೋದಿನ್ನ.
ನೋಡಿ ಫ್ರೆಂಡ್ಸ್, The last. ನೋಡಿ ಫ್ರೆಂಡ್ಸ್, ಇದ ಲಾಸ್ಟ್ ನಂದು ಶಾರ್ಟ್ ಹೇರ್ಸ್ ಇರೋದು.
ಹ್ಞೂ, ಇದೆಲ್ಲ. ಹ್ಞೂ,
ನೆಕ್ಸ್ಟ್
ಬರೀ ಲಾಂಗ್ ಹೇರ್ಸ್ ಇರ್ತಾವು.
ಹ್ಮ್
ಎಲ್ಲರೂ ಬೈದಾರ ಅನ್ವಿತ, ನೋಡ್ತಿರೋ Viewers ಬೈದಾರ, ಯಾಕೆ ಕಟಿಂಗ್ ಮಾಡ್ಸಿರಿ, ಎಂತ ಚಲೋ ಇದ್ದು ಕೂದ್ಲ, ಎಂತ ಚಲೋ ಇದ್ದು ಅಂತೇಳಿ ಗೊತ್ತು.
ನಾನು ಯಾ ಆಮೇಲೆ ಕೇಳಿದೆ ನಾನು ಕಟಿಂಗ್ ಯಾಕೆ ಮಾಡ್ಸೇನಂತಾರ.
ಹಾಂ
ಒಂದನೇ ವಿಷಯ ನಂಗೆ ಲಾಂಗ್ ಹೇರ್ಸ್ ಬೋ ಬೋರ್ ಆತ.
ಹ್ಞೂ
ಎರಡನೇ ವಿಷಯ ನಂದ ಕೂದ್ಲ ಎಲ್ಲ ಕ- ಏನದ
ಸ್ಪ್ಲಿಟ್ ಸ್ಪ್ಲಿಟ್ ಏನು ಏನು ಸೀಳಾಕಂತಿದ್ದು.
ದೊಡ್ಡಕ್ ಹಾಕಿದ್ದು ಮತ್ತು ಸ್ಟೇಟು ಇರ್ತಿರಾಕಿಲ್ಲ.
ಮತ್ತು ಎಲ್ಲರೂ ಸ್ಟ್ರೇಟ್ ಇರಲ್ಲವ, ನನ್ನ ಸ್ಟ್ರೇಟ್ ಅದಾವನು ನನ್ನ
ನಂಗೆ ನಿಂಗತ್ತರ ಕೂದ್ಲ ಬೇಕಾಗಿತ್ತು, ಅದಕ್ಕೆ ನಾ ಇಲ್ಲ.
ಮತ್ತು ನನ್ನ ಥರನ ಅದಾವು. ಹ್ಞೂ, ಮತ್ತು ಇನ್ನು ಹೆಂಗದ ಮಾಡಿ.
ಈ ಈ- ಈಗ ಶಾಂಪೂ ಪೌಡರ್ ಹಚ್ಕೊಳಕತ್ತೇನ್ಲ ಕಾರ್ತಿಕ್.
ಹ್ಞೂ,
ಹಾ, ಅದ್ರಲ್ಲೇ ಏನೋ ಸ್ಟೇಟ್ ಅಕ್ಕಾವ ಪಪ್ಪ ಅಂದ. ಅದಕ್ಕೆ ಇವತ್ತನ ಅದರಲ್ಲೇ ತಲಿ ಸ್ನಾನ ಮಾಡೋದು.
ಕಾರ್ತಿಕ್ ಪೌಡ್ರ್ ಹಚ್ಕೊಂಡು.
ಹ್ಮ್ ನೋ ನೋ ನಿಮ್ಮ
ಹ್ಞೂ, ಆಯ್ತಾ. ಪ ಇದು ಶಾಂಪು ಹಚ್ಬೇಡಿ ನಾ.
ನೋಡಿ ಫ್ರೆಂಡ್ಸ್, ನಿಮ್ಮ ಮನ್ಯಾಗನು ಶಾಂಪು ಯೂಸ್ ಮಾಡ್ತಿದ್ರೆ ಶಾಂಪು ಯೂಸ್ ಮಾಡಬೇಡಿ.
ಶಾಂಪೂಗೆಲ್ಲ ಕೂಲ್ ಬ್ಯಾಗ್ ಹಾಕು. ಹ್ಞೂ,
ಯಾಕಂದ್ರ ಕೂದ್ಲ ಬಿಳಿ ಅಕ್ಕಾವು ಮತ್ತು ಕೂದ್ಲ ಉದುರ್ತಾವು. ಆಲ್ರೆಡಿ ನಾ ಶಾಂಪೂ ಹಚ್ಚಿ ಒಂದು ಕೂದ್ಲ ಬೆಳ್ಳಗಾಗೈತಿ.
ಒಂದು ಆಲ್ರೆಡಿ
ಅದ್ರ ಸಂಬಂಧ ನಿಮಗೆ ಹೇಳಾಕತ್ತೀನಿ, ಶಾಂಪೂ ಹಚ್ಚಬೇಡ್ರಿ. ಯಾ ಯಾರಿದು ವಿಡಿಯೋ ನೋಡ್ ನೋಡಾಕತ್ತಿರ್ಲ, ಈ ಶಾಂಪೂ ಹಚ್ಚಬೇಡ್ರಿ. ಕಾರ್ತಿಕ್ ಪೌಡ್ರ್ ಹಚ್ಚಿರಿ, ಚಲೋ ಹೇರ್ಸ್ ಬರ್ತಾವು ಮತ್ತು ಸ್ಮೂತುನು ಅಕ್ಕಾವು.
ಕಾರ್ತಿಕ್ ಪೌ ಪೌಡ್ರ್ ಹಚ್ಚ. ಹ್ಞೂ ಹ್ಞೂ ಆಯ್ತಾಳ. ಸೊ ಅನ್ವಿತಾಗ ಈಗ ಶಾಂಪು ಹಚ್ಬೇಡ ಅಂತಂದು ಹೇಳಿ ನೋಡ್ರಿ. ಶಾಂಪು ಹಚ್ಚೋದ್ರಿಂದ ಕೂದಲು ವೈಟ್ ಆಗ್ತಾವು ಅಂತಂದು ಹೇಳ್ತಾರೆ ಎಲ್ಲರೂ. ಹಾಗಾಗಿ ಸುಮ್ಮನೆ ಯಾಕಂತ ಆಲ್ರೆಡಿ ಈಗ ಒಂದು ವೈಟ್ ಆಗಿಬಿಟ್ಟೈತಿ ನನಗೆ, ಅದ ಈಗ ಚಿಂತೆ ಬಂದಂಗೆ ಆಗೈತಿ. ಅದಕ್ಕಾಗಿ ಕಾರ್ತಿಕ್ ಪೌಡ್ರ್ ಹಚ್ಕೊ ಅಂತಂದು ಹೇಳಿಬಿಟ್ಟೆ ನೋಡ್ರಿ. ಇನ್ನು ಒಟ್ಟು ಶಾಂಪು ಹಚ್ಬೇಡವೇನ.
ಹ್ಮ್ ಇಂಥ ವ್ಯಾಸ್ಲಿನ್ ಮಾಯ್ಶ್ಚರೈಸ್
ಹಾಂ, ವಿಂಟರ್ ಏನು ಮುಗೀತವ ಇನ್ನು, ಭಯಂಕರ ಬಿಸಿಲು. ಹಾಂ,
ಅಲ್ಲಿ ವಿಂಟರ್ ಸೀಸನ್ ಒಳಗ ವಿಂಟರ್ ಸೀಸನ್ ಒಳಗ ಮಾಯ್ಶ್ಚರೈಸರ್ ಹಚ್ಚಿರಿ ಮುಖಕ್ಕ ಮತ್ತು ಲಿಪ್ಸಿಗೆ ವ್ಯಾಸ್ಲಿನ್ ಹಚ್ಚಿರಿ.
ಲಿಪ್ಸಿಗೆ ಲಿಪ್ ಬಾಮ್ ಹಚ್ಬೇಕು.
ಲಿಪ್ ಬಾಮ್ ಇಲ್ಲಿಕಂದ್ರೆ ವ್ಯಾಸ್ಲಿನ್, ವ್ಯಾಸ್ಲಿನ್ ಇದ್ರೆ ವ್ಯಾಸ್ಲಿನ್ ಹಚ್ಬೇಕು, ಲಿಪ್ ಬಾಮ್ ಅಂದ್ರೆ ಲಿಪ್ ಬಾಮ್.
ಹ್ಞೂ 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 ಓಕೆ ಓಕೆ, ಹಚ್ತಾರ ನಡಿ. ನಿಮಗಾರ ಎಲ್ಲ ರೆಫರ್ ಮಾಡಕತ್ತಾಳ ನೋಡ್ರಿ ಅನ್ವಿತಾ, ಏನೇನು ಹಚ್ಬೇಕು, ಏನೇನು ಶಾಂಪು ಹಚ್ಬೇಕು, ಹೇರ್ಸಿಗೆ ಏನು ಹಚ್ಬೇಕು, ಸ್ಕಿನ್ನಿಗೆ ಏನು ಹಚ್ಬೇಕು ಅಂಥೇಳಿ ನಿಮ್ಗೆ ಪ್ರಿಫರ್ ಮಾಡಕತ್ತಾಳ. ಹಾಂ.
ಏನ್
ಹ್ಞೂ, ಹಂಗೆ ಚಂದ ಚಂದ ಕಾಣ್ತೇವ, ಚಂದ ಕಾಣ್ತೇವೆ.
ಹೆಂಗ್ ಕಾಣಕತ್ತೀನಿ? ಕಾರ್ತಿಕ್ ಪೌಡರ್ ಹಚ್ಕೊಂಡ.
ಕಾರ್ತಿಕ್ ಪೌಡ್ರ್ ಹಚ್ಕೊಂಡು ಸ್ನಾನ ಮಾಡೀನಿ ಮತ್ತ ಅದನ್ನ ಹಚ್ಕೋ, ಶಾಂಪು
ಹ್ಮ್
ಕೂದಲೇನ ಸಾಫ್ಟ್ ಆಗ್ಯಾವಂತ ಆಕೆಗೆ ಅದ ಈಗ ಇವತ್ತು ಅಚ್ಚರಿ ಆಕೆಗೆ.
ಹಚ್ಕೋಬೇಡ, ಕೂದಲು ಬೆಳಗಾಕವು. ಹಾಂ, ಕಾರ್ತಿಕ ಶಾಂಪೂನ ಇದು ಕಾರ್ತಿಕ ಪೌಡ್ರ್ ಐತಲ್ಲ, ಶಾಂಪೂ ಅಲ್ಲ ಪೌಡ್ರ್,
ಹ್ಮ್ ಹ್ಮ್
ಹ್ಞೂ
ಕಾರ್ತಿಕ್ ಪೌಡ್ರ್
ಆದ್ರೆ ಶಾಂತಾ ಚಿಕ್ಕಮ್ಮ ಕಾರ್ತಿಕ್ ಶಾಂಪು ಹಚ್ತಾಳಕ್ಕ. ಆ ಚಿಕ್ಕಮ್ಮನು ಭಾಳ ಚಲೋ.
ಆಕಿ ಸಿಕ್ಕಿದ ಹಸ್ತಾಳ, ಅದಕ್ಕೆ ಅದ ಇದ ಅನ್ನಲ್ಲ ಆಕಿ.
ಅದು ಬೇಡ.
ಕಾರ್ತಿಕನು ಹಸ್ತಾಳ.
ಇದನ್ನ ಇದು ಇದನ್ನ ಯೂಸ್ ಮಾಡ್ರಿ, ತರ್ತಾನೆ ಬೇಕಾರೆ ಇನ್ನಷ್ಟು. ಬೇರೆ ಯಾವುದೂ ಯೂಸ್ ಮಾಡ್ಬೇಡ್ರಿ.
ಆ ಮಮ್ಮಿ ಶಾಂಪೂನ ಯೂಸ್ ಮಾಡ್ತಾಳ.
ಹ್ಞೂ ಹಾಂ,
ಮಮ್ಮಿ ಶಾಂಪೂನ ಯೂಸ್ ಮಾಡ್ತಾಳ ಅಂತ.
ಅದು ಮಾಡ್ಬೇಡ ನೀ. ಕಾರ್ತಿಕ್ ಒಂದ ಯಾರ್ದು ಯಾರ ಮಾತು ಕೇಳಬೇಡ, ಯಾರ ಮಾತು ಕೇಳಬೇಡ, ನನ್ನ ಮಾತು ಒಂದ ಕೇಳ.
ಈಗ ಕಾರ್ತಿಕ ಹಚ್ಚವ ನೀನು
ಕಾರ್ತಿಕ್ ಸೀಗೆಕಾಯಿ ಪುಡಿ ಇರ್ತದ ಅದ್ರಾಗ ಏನ
ನಿಮ್ಮ ಪಪ್ಪನ ಮಾತು ಅಟ್ಟ ಕೇಳವ.
ಹ್ಮ್
ಅದನ್ನ ಅದನ್ನೊಂದ ಹಚ್ಚ.
ಹ್ಮ್
ಹ್ಞೂ.
ಹೋದ್ ದೀಪ ಹಚ್ಚೋಗು.
ಹ್ಮ್
ಏನು ಮಾಡ್ಕತಿ ಪುಟ್ಟ?
ನಾನು ಬಾಟಲ್ನ ರೀ ಯೂಸ್ ಮಾಡೀನಿ.
ಏನು ಯೂಸ್ ಮಾಡಿದಿ? ಹ್ಞೂ ಇದನ್ನ ಏನು ಮಾಡ?
ಇದ್ರಾಗ ನಾ ಪೆನ್ಸಿಲ್ ಅದು ಹಾಕೋಬೋದು.
ಹ್ಞೂ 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 ನೋಡ್ರಿ ನಮ್ಮ ಅನ್ವಿತಾ ನೀರಿನ ಬಾಟಲ್ ಕಟ್ ಮಾಡಿ ಇದಕ್ಕೆ ವೈಟ್ ಪೇಪರ್ ಅಂಟ್ಸ್ಯಾಳ, ಮತ್ತು ಅದ್ರ ಮ್ಯಾಗ ಎಲ್ಲೋ ಪೇಪರ್ ಅಂಟ್ಸ್ಯಾಳ. ಇದ್ರಾಗ ಏನು ಮಾಡಾಕಿ? ಪೆನ್ ಇಡ್ತಿ?
ಪೆನ್ಸಿಲ್ ಹಿಂಗತ್ತೆ ಹಾಕೋದು.
ಎಲ್ಲಿ ಇಡ್ತಿ ಅದನ್ನ?
ಹಾಂ,
ಅದ್ರ ಮ್ಯಾಗ ಮತ್ತೆ ಏನಾರ ಸ್ಕೆಚ್ ಮಾಡು, ಚಂದ ಕಾಣತ್ತಿನ್ನ.
ಇಲ್ಲೇ ಇದ್ರ ನನ್ನ ಹೆಸರು ಬರೀತಾನಂತ.
ಹ್ಞೂ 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 ಏನಾದರೂ ಹಿಂಗೆ ಫ್ಲವರ್ ಡಿಸೈನು ಹಿಂಗೆ ಸ್ಕೆಚ್ ಮಾಡ್ತೀಯಲ್ಲ ನಿನ್ನ ಏನು ಪ್ರಾಜೆಕ್ಟ್ ವರ್ಕ್ ಮ್ಯಾಗೆಲ್ಲ ಎಷ್ಟು ಚಂದ ಚಂದ ಮಾಡಿಲ್ಲ ಡಿಸೈನ್, ಆ ಹಂಗೆ ಮಾಡು.
ಹಾಂ, ಹ್ಞೂ ಇಲ್ಲೆಲ್ಲ ಹಾಡ್ತಾ ತೆಗಿಲಿ. ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಇದನ್ನ ಡ್ಯೂಟಿಗಂತ ಮ ತಮ್ ಮಜ್ಜಿಗೆ ಹಾಕೊಂಡ್ ಹೋಗಿರು, ತಂಪಿರ್ಲಿ ಬಾಡಿ ಅಂತ.
ಮಜ್ಜಿಗೆ ಹಾಕ್ಕೊಂಡು. ಹ್ಞೂ ಅಂದ್ರೆ ಹಿಂಗೆ ಏನಾದರೂ ಟ್ರಾವೆಲ್ ಮಾಡ್ಬೇಕಾದ್ರೆ ನೀರಿನ ಬಾಟಲ್ ಅದು ತೊಗೊಂಡು ಹೋಗಿರ್ತೀವಿ, ಮತ್ತು ನೀರು ಖಾಲ ಖಾಲಿ ಅದು ಅಂದ್ರೆ ನೀರಿನ ಬಾಟಲ್ ತಂದಿರ್ತಾರೆ ಫ್ರೆಂಡ್ಸ್. ಸೊ ಆ ನೀರಿನ ಬಾಟಲ್ನ ಒಗ್ಯಂಗಿಲ್ಲ. ಹಿಂಗೆ ಹಸ್ಬೆಂಡ್ಗೆ ಡ್ಯೂಟಿಗೆ ಅದು ಹೋಗ್ಬೇಕಾದ್ರೆ ಮಜ್ಜಿಗೆ ತೊಗೊಂಡು ಹೋಗ್ತಾರೆ. ಸೊ ಆ ಮಜ್ಜಿಗೆ ತೊಗೊಂಡು ಹೋಗಿಂದ ಅದನ್ನು ಒಗೆದು ಬಿಡ್ತೀವಿ. ಅದನ್ನ ಒಗ್ಯೋ ಬದಲಿ ಅನ್ವಿತಾ ನೋಡ್ರಿ, ಆಕಿಗೇನೋ ಪೆನ್ನು ಪೆನ್ಸಿಲ್ ಅದು ಇಟ್ಕೊಳಕ್ಕೆ ಬೇಕಾಗಿತ್ತು ಒಂದು.
ರೀಯೂಸ್.
ಸೊ ಹಿಂಗೆ ಕಟ್ ಮಾಡ್ಕೊಂಡು ರೀಯೂಸ್ ಮಾಡ್ಕೊಂಡ ನೀರಿನ ಬಾಟಲ್ನ. ಹ್ಞೂ ಮಾಡಿದಿಟ್ಟ
ಹ್ಮ್
ನೋಡ್ರಿ ಹೆಂಗೆ ಮಾಡ. ಏನಾದರೂ ಫ್ಲವರು ಏನಾದರೂ ಚೆನ್ನಾಗಿ ಬಿಡಿಸ್ ಅಂತಂದು ಹೇಳಿದ್ರೆ ಇನ್ನು ಗಜಿ ಬಿಜಿ ಗಜಿ ಬಿಜಿ ಮಾಡಿ ಇಟ್ಬಿಟ್ಟಾಳ. ಒಳ್ಳೆ ಕ್ರಯಾನ್ಸ್ ಕ್ರಯಾನ್ಸ್ ತೊಗೊಂಡು ಗೀಚ್ದಂಗೆ ಆಗೈತಿ.
ಆಮೇಲೆ ಗಜಿ ಬಿಜಿ ಅಲ್ಲ, ಗಜಿ ಬಿಜಿ ಅಲ್ಲದ, ಪ್ಲಾಸ್ಟಿಕ್ ಪೇಪರ್ ಒಳಗೆ ಸ್ಕೆಚ್ ಪೆನ್ ಬಿಡಿಸೇನ, ಅದನ್ನ ಹಿಂಗತೆ ಅನಿಸಿದೇನಿ.
ಏನೋ ಒಟ್ಟು ಯೂನಿಕ್ ಆಗಿ ಮಾಡ್ಯಾಳ. ಏನೋ ಪ್ಲಾಸ್ಟಿಕ್ ಪೇಪರ್ ಮ್ಯಾಗ ಸ್ಕೆಚ್ ಪೆನ್. ಹಾಂ ಹಾಂ ಹಾಂ
ಹಾ, ಸ್ಕೆಚ್ ಪೆನ್ನ ಹಿಂಗತೆ ಮಾಡಿದೇನಿ. ಅದ್ರ ಮೇಲೆ ಒಂದು ಎರಡು ಹನಿ ನೀರು ಹಾಕಿದೀನಿ, ಅಣ್ಸಿದೀನಿ ಹಿಂಗತೆ.
ಹ್ಞೂ ಅಂಟ್ಸ್ಬಿಟ್ಟು ಏನೋ ಒಂದು ಒಟ್ಟು
ಆದ್ರೆ ಇದು ಪರವಾಗಿಲ್ಲ ಖರೆ. ಫಸ್ಟ್ ಟೈಮ್ ಟ್ರೈ ಮಾಡೇನಿ ಇದನ್ನು.
ಹಿಂಗೂ ಮಾಡ್ತಾರನ,
ಹಾ, ನಮ್ಮ ಫ್ರೆಂಡ್ ಮಾಡಿದಾಳ ಬುಕ್ ಮಾರ್ಕ್.
ಬುಕ್ ಮಾರ್ಕ್ ಅಂತಾರನ ಇದಕ್ಕೆ?
ಇಲ್ಲ, ಆಕಿ ಬುಕ್ ಮಾರ್ಕ್ ಒಳಗೆ ಹಿಂಗತೆ ಮಾಡಿದಾಳು, ನಾ ಬಾಟಲ್ ಮೇಲೆ ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ಮ್ಯಾಲಿನ ಕ್ಯಾಪ್ ಮತ್ತೆ ರೀಯೂಸ್ ಮಾಡ್ಬೋದು. ಹೆಂಗೆ ಅಂದ್ರೆ, ಇದನ್ನೆಲ್ಲ ಸ್ಟೋರ್ ಮಾಡಿರ್ತೇವಿ, ಆದ್ರ ಬ್ಯಾಗ್ ಒಳಗೆ ಕ್ಯಾರಿ ಮಾಡುವಾಗ ಇವು ಇಷ್ಟು ಬೀಳ್ತಾವ.
ಹ್ಞೂ ಹ್ಞೂ ಪೆನ್ನು ಮತ್ತು ಸ್ಕೆಚ್ ಪೆನ್ನು ಏನಿರ್ತಾವು ಬರೀವು
ಅದಕ್ಕೆ ಇದನ್ನ
ಬ್ಯಾಗ್ ಒಳಗೆ ಕ್ಯಾರಿ ಮಾಡಕೇನಿ ಇದನ್ನ.
ಹಾ ಒಂದೊಂದ್ಸಲ ಕ್ಯಾರಿ
ಏನು ಚಂದ ಆಗಲ್ಲ ಮೀಸ ನಿಮ್ಗೆ ಇದನ್ನೆಲ್ಲ ಕೊಡ್ಸಿರ್ತತಿಲ್ಲ, ಏನ ಜಾಮೆಟ್ರಿ
ಕೊಡಿಸಿರ್.
ಮತ್ತು ತಗೊಂಡೆಲ್ಲ ಚಲೋ ಅನ್ಸಲ್ಲ.
ಸ್ಕೂಲಿಗೆ ಹೋಗಂಗಿಲ್ಲ ಇದನ್ನ.
ಸೊ ನೋಡ್ರಿ, ಅನ್ವಿತಾ ಏನೋ ಒಂದು ಯೂನಿಕ್ ಆಗಿ ಟ್ರೈ ಮಾಡ್ಯಾಳ. ಸೊ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಮಾಮ ಮಾಮ ನಿಮ್ದು ಹಳೇದ ಸೆಲ್ಫಿ ಸ್ಟಿಕ್ ಅದನ್ನ ರೀ ಯೂಸ್ ಮಾಡ್ಯಾನಲ್ಲ ದುಲ್ಲ ಹೊಡ್ಯಾಕ.
ಹಾಂ, ಸೆಲ್ಫಿ ಸ್ಟಿಕ್ ಅದು ಧೂಳ ಹೊಡ್ಯಾಕಂತ ರೀಯೂಸ್ ಮಾಡ್ಯಾನ. ಈಗ ಇವಾಗ ನೋಡ್ರಿ, ಹಳೆ ಓಲ್ಡ್ ಬಾಟಲ್ನ ಈಗ ರೀಯೂಸ್ ಮಾಡ್ಕೊಂಡ್ಲು ತನ್ನ ಪೆನ್ನು ಪೆನ್ಸಿಲ್ ಎಲ್ಲ ಸ್ಟೋರ್ ಮಾಡ್ಕೊಳಕ. ಹೆಂಗೆ ಆಗೈತೆ ಅಂತಂದು ಹೇಳ್ರಿ. ಸೊ ಇಲ್ಲಿ ತನ್ನ ಹೆಸರು ಬರ್ಕೊಂಡಳ, ಅನ್ವಿತಾ ಭಗವತಿ. ತಗೋ.
ಫಸ್ಟ್ ಟೈಮ್ ಹಾಕೇನಿ, ಅದು ಪರ್ಫೆಕ್ಟ್.
ಗುಂಡಾಗ ಹಾಕ್ಬೇಕು. ಅನ್ವಿತಾ, ದೋಸೆ ಹಂಚೊಳಗೆ ಮಾಡಾಕಂತಿಲ್ಲ, ಮೊನ್ನೆ ಸೀಸನಿಂಗ್ ಮಾಡೀನಿ ಇದನ್ನ. ಇನ್ನೊಂದು ಹಂಚ್ ತಗೋ, ಬರುದಿಲ್ಲ ಮತ್ತೆ ದೋಸೆ ಇದ್ರಾಗ. ಮೊನ್ನೆ ಎಟ್ಟು ಗುದ್ದಾಡೀನಿ,
ಯಾವ ಹಾ
ಈಗ ಎರಡು ಹಂಚ್ ತೊಳಿಬೇಕು ನೋಡು ಹೇಳಿನಿ.
ಹಾ
ಹ್ಞೂ, ಯೂಸ್ ಮಾಡ್ಬಿಡಿದನ್ನ ದೋಸಾಗ ಅಂತೇಳಿ ಅಷ್ಟೇ ಇಟ್ಟಿನಿ.
ನಮ್ಮ ಮತ್ ಮನೆ ಪಪ್ಪ ಇದ್ರಾಗ ಮಾಡಿದ, ಅದಕ್ಕೆ ನಾ ಇದ್ರಾಗ ಯೂಸ್ ಮಾಡೀನಿ.
ಹ್ಞೂ, ಹಾಕ್ಬಿಡಂಗ ಹರಿತಿ ನೋಡು.
ನಾ ಹಾಕ್ತೇನೆ.
ಅದಿನ್ನೂ ನೋಡು, ಊರಿಗೆ ಜೋಳ ಇಟ್ಟಿನಾಗ ಹೊತ್ತಾಕತೈತಿ ನೋಡ್ರಿ. ಫಸ್ಟ್ ಟೈಮ್ ಅನ್ವಿತಾ ಆಮ್ಲೆಟ್ ಹಾಕಕ್ಕಂತಾಳ. ಅದು ಪ್ಲೇನ್ ಆಮ್ಲೆಟ್, ಏನೋ ಹಿಂಗೆ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ. ಜೀರಿಗೆ ಒಂದು ದಿವ್ಸ ಹಾಕ್ಬೇಕು ಅನ್ವಿತಾ ಅದ್ರಾಗ. ಹೊಳಸು ಹೊತ್ತಾಕಂತೈತೆ ಅದು ಬುಡಕ್ಕೆ ನೋಡಿ, ಅಲ್ಲಿ ಉಗ ಬರಾಕತೈತಿ.
ಜೀರಿಗೆ ಇಲ್ಲ ಮಮ್ಮಿ, ಜೀರಿಗೆ ಖಾಲಿ ಆಗ್ಯಾವ.
ತಂದೆ ತಗೊಂಡ್ ಮನೆ ಡಿಮಾರ್ಟ್ನ್ಯಾಗ ಡಬ್ಬಿಗೆ ಹಾಕೈತಿ. ಅನ್ನ ಐತನ ಆಗೈತೆ. ಮತ್ತು ಉಣ್ಣಕ್ಕೆ ಬಂದಾಗ ರಾತ್ರಿಗೆ ಮಧ್ಯಾಹ್ನಕ್ಕೆ ಕೂಡೆ ಮಾಡಿದ್ದೆ. ಅಯ್ಯ, ಆಗೈತೆಲ್ಲ ಅನ್ವಿತಾ, ಯಾರ್ಯಾರ್ದು ಊಟ ಆಗೈತಿ
ಮಾಮಂದಾಗೈತಿ, ಅರವಿಂದ ಮಾಮಂದಾಗೈತಿ, ಪಪ್ಪಂದಾಗೈತಿ.
ಈಗ?
ನಮ್ಮ ಹ್ಞೂ ಉಪ್ಪು.
ಮಾವಂದಾಗ್ಲಿ ಊಟ ಆತ. ಇಲ್ಲೊಂದು ಸ್ವಲ್ಪ ಐತಾ. ಈಗ ನಂದು ನಿಂದು ಅರಿವಿನ ಮೂರ ಮಂದಿ ಇದನ್ನ.
ಅರವಿಂದ ಅರಿವಿನ ಏನು ಸ್ವಲ್ಪ ತಿಂತಾನಲ್ಲ ಮಮ್ಮಿ.
ಮುಂಜಾನೆನ ಇಟ್ಟೈತೆ ಅದನ್ನ, ಇದು ಮಧ್ಯಾಹ್ನದಾಗನ ಇಟ್ಟೈತಿ.
ಏನು
ಸೊಳ್ಳೆ ಬಟ್ ಚಾರ್ಜಿಂಗ್ ರೌಂಡಾಗ ಹಾಕ್ಬೇಕಂದ್ರೆ ಒಂದದಲ್ಲಿ ಸುರಿತಿಯಲ್ಲ. ಹಾಂ ಹಾಂ, ಬಿಡು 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 ಬಿಡು. ಭಾಳ ತೆಳ್ಳಗೆ ಮಾಡ್ಬಿಡೋಣ, ರುಚಿ ಆಗಲ್ಲ.
ಅರ್ವಿ
ಹ್ಞೂ, ಪಟಕ್ನ ಹೊಳ್ಸಿ ಹಾಕ್ಬೇಕು.
ಫಸ್ಟ್ ಟೈಮ್ ಕೈಲೇ ಮುಟ್ಟೇನಿ ಇದನ್ನ ಆಮ್ಲೆಟ್.
ಹ್ಞೂ, ಸುಟ್ಟು ಬಿಡ್ತಾನ.
ಇಲ್ಲ.
ಭಾಳ ಉರಿಯಾಕಂದ ಕೈ ಹೊಲ.
ಇಲ್ಲ.
ಅಂತೂ ಸಣ್ಣಗೆ ಸಣ್ಣಗೆ ಅನ್ವಿತ ಅಡುಗೆ ಮಾಡಕ್ಕೆ ಕಲ್ಯಾಕತ್ತಾಳ. ಆಮ್ಲೆಟ್ ಹಾಕಿರ್ಲಿ ಇವತ್ತ, ಮೊನ್ನೆ ಹೋಳ್ಗೆ ಮಾಡಿಲ್ಲ.
ಅಜ್ಜಿ ಮೊನ್ನೆ ಅವತ್ತು ಚಪಾತಿ ಮಾಡೀನಿ.
ಹ್ಞೂ ಹ್ಞೂ ಚಪಾತಿ ಲಟ್ಟಿಸ್ತಾಳ, ರೊಟ್ಟಿನೂ ಚಾರು ಚೂರು ಮಾಡ್ತಾಳ.
ಮತ್ತೇನು ಮಾಡೀನಿ?
ಆ ತರುಣ ಅಭ್ಯಾಸ ಮಾಡೋದು.
ಓಕೆ ಫ್ರೆಂಡ್ಸ್, ಅಂತೂ ಅನ್ವಿತ ಈಗ ಆಮ್ಲೆಟ್ ಹಾಕಿದ್ಲು ಎಲ್ಲರಿಗೂ. ನನಗೆ ಮತ್ತು ಅರವಿನಗ ತನಗೆ ಮೂರ ಮಂದಿಗೆ ಅಷ್ಟೇ. ಹಸ್ಬೆಂಡನ್ನು ಒಲ್ಲೆ ಅಂದರು ಮತ್ತು ತಮ್ಮನೂ ಒಲ್ಲೆ ಅಂದ. ಈಗ ಊಟ ಮಾಡ್ತೀವಿ. ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಈ ವ್ಲಾಗ್ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.
ಏ ಹ್ಯಾಂಗಾರ ಕೊಡು.
ಅಂತ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ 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 ಹೇಳ್ರಿ.
ಟಾಟಾ, ಬೈ ಬೈ. ನಾವೀಗ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ bye bye, good night, bye bye.
Good night. ಹ್ಞೂ.